ಈಗ ಒ ಬಿ ಸಿ ಬರ್ತಾರ, ಒ ಬಿ ಸಿ ಬರ್ತಾರೆ, ಜನರಲ್ ಮಾಡಿ ಜನರಲ್ ಮಾಡಿ ಈಗ ಈಗ ಇರ್ತಕ್ಕಂಥ ಹಳೆ ಡಾಕ್ಯುಮೆಂಟ್ ಇದಾವಲ್ಲ, ನಾನು ಯಾವ ಕೂಡ
ಮ್ಯೂಟ್ ಮಾಡಿ ಹೇಳ್ತೀನಿ.
ಎಲ್ಲ ಎಲ್ಲ ಸ್ನೇಹಿತರೆ ಮತ್ತು ಈಗ ಇವರು ಒ ಬಿ ಸಿ ಟೂ ಏಟಲ್ಲಿ ಬರ್ತಾರೆ. ಇಷ್ಟೆಲ್ಲ ದಾಖಲೆ ಕ್ಯಾಸ್ಟ್ ಇನ್ಕಮ್ಮು ಸ್ಕೂಲ್ ದಾಖಲೆ ಒಳಗೆ ಎಲ್ಲ ಅದಾವು. ಅಲ್ಲಿರ್ತಕ್ಕಂಥ ಅರಸೀಕೆರೆ ಹೋಬಳಿ ಇರ್ತಕ್ಕಂಥ ವಿ ಎ ಆರ್ ಐಗಳು ಇವ್ರಿಗೆ ಜನರಲ್ ಒಳಗೆ ಸೇರ್ಸಕ್ ಸ್ನೇಹಿತರೆ. ಈಗ ಜನಗಣತಿಯಲ್ಲಿ ಇವ್ರು ಟೂ ಎ ಅಂತ ಮಾಡ್ಕೊಂತಾರೆ, ಈಗ ಕುರುಹಿನ ಶೆಟ್ಟಿ ಅಂತ ಮಾಡ್ಕೊಂತಾರೆ. ಇವರು ಆದಿ ಕಾಲದಾಗಂತ ಬಸವಣ್ಣ ಇದ್ದ ನೇಕರ್, ಇವರು ವೃತ್ತಿಯೊಳಗೆ ನೇಕರ್ ನೇಕರ್ ಕೆಲಸ ಮಾಡ್ಕೊಂತ ಬಂದು ಈಗ ಎಲ್ಲ ಬಟ್ಟೆ ಮಿಷಿನ್ ಬಂದ್ರಿಂದ ಇವ್ರು ಸ್ಟಾಪ್ ಆಗಿದೆ. ಇವ್ರು ಸ್ವಂತ ಕೆಲಸವನ್ನ ಉದ್ಯೋಗ ಮಾಡ್ತಾರೆ. ಏನ್ ಮಾಡ್ತಾರೆ ಅವ್ರು ಹೊಲ ಮಾಡ್ತಾರೆ, ಸ್ವಲ್ಪ ಬೇರೆ ಬೇರೆ ಕೆಲಸ ಮಾಡ್ತಾರೆ. ಈಗ ಅದ್ರೊಳಗೆ ಈಗ ಅವ್ರ ಉದ್ದೇಶ ಏನಂದ್ರೆ, ನಾವು ಇಷ್ಟ ನಾವು ಟೂ ಎ ಒಳಗೆ ಒಳಗಿದ್ದು ಒ ಬಿ ಸಿಯಲ್ಲಿ ಬರ್ತಕ್ಕಂಥವ್ರು, ನಾವು ಈಗ ನಮಗೆ ಲಿಂಗತ್ರ ಅಂತ ಕೊಡ್ತಾರಲ್ಲ, ಇದು ನಮ್ಗೆ ಸರಿಯಲ್ಲ ಅಂತೇಳಿ, ನಾವು ಮುಂದೆ ಮುಂದಿನ ತೊಂದರೆ ಆಗ್ತದೆ ಅಂತೇಳಿ, ನಮ್ಮ ಅಪ ಮಾನ ಅಪಮಾನದ ಪ್ರಶ್ನೆ ಅಂತೇಳಿ ಇವರು ಬಂದರೆ ಇವರಿಗೆ ನ್ಯಾಯ ಸಿಗಬೇಕು. ತಹಸೀಲ್ದಾರ್ ಇರ್ಬೇಕಾಯ್ತು. ಇದ್ರ ಸಂಪೂರ್ಣವಾಗಿ ನಾವು ಅವ್ರ ಕೂಡ ಚರ್ಚೆ ಮಾಡಿ ಇದು ಮಾಡ್ತೀವಿ. ಸರ್ಕಾರದ ಆದೇಶಗಳಿದಾವೆ, ಸರ್ಕಾರದ ಆದೇಶವನ್ನ ಇಟ್ಕೊಂಡು ಇವರು ಇವ್ರು ನ್ಯಾಯ ವ್ಯವಸ್ಥೆ ಕೊಡಕಂತೇಳಿ ತಮ್ಮ ವಿನಂತಿ ಮಾಡ್ಕೊಂತಾರೆ.
ಇದುವರೆಗೂ ತಾವು ಬಗ್ಗೆ ಚಂದ್ರಶೇಖರ್ ಅವರು ಭಾಳ ಚರ್ಚೆ ಮಾಡಿದ್ರು. ನಾನು ಅವ್ರಿಗೆ ಒಂದೇ ಒಂದು ಮಾತು ಹೇಳ್ತೇನೆ, ಮಾಡ್ಕೊಟ್ಟು ಅಂತ ಹೇಳ್ತೇನೆ. ಸರ್ಕಾರ ಆದೇಶ ಏನೈತೆ ಅದನ್ನ ಮಾಡ್ಕೊಟ್ಟು ಅಂತ ಹೇಳ್ತೇನೆ. ನಮ್ಮ ಬಗ್ಗೆ ನಾವು ವೆಂಕಟೇಶ್ ಅವ್ರು ಕೇಳಿದ್ರೆ ಹೇಳ್ತಾರೆ, ಸರ್ಕಾರ ಆದೇಶದ ಏನಿದೆ ನಾನು ಮಾಡಿಕೊಟ್ಟೆ. ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಕೊಡ್ರಿ ಅಂತ ನನಗೆ ವಾಟ್ಸಪ್ ಹಾಕ್ಯಾರ. ಬಗ್ಗೆ ಚರ್ಚೆ ಮಾಡಿ ಡಿ ಸಿಯಿಂದ ಅಪ್ರೂವಲ್ ತಗೊಂಡು ನಾನು ಇಲ್ಲಿಂದ ಮಾಡ್ಕೊಡ್ತೀನಿ. ಡಿ ಸಿಯಿಂದ ಅಪ್ರೂವಲ್ ತಗೊಂಡು ಯಾವುದೇ ಅಧಿಕಾರಿ ನಮಗೇನು ಅಧಿಕಾರ ಇಲ್ಲ. ತಹಶೀಲ್ದಾರ್ಗೆ ಪವರ್ಸ್ ಇಲ್ಲ, ನಮಗೆ ಇರೋದು ತಹಶೀಲ್ದಾರ್ ಎಲ್ಲ ತಹಶೀಲ್ದಾರ್ಗೆ ಅಧಿಕಾರ ಇಲ್ಲ, ತಹಶೀಲ್ದಾರ್ಗೆ ಅಧಿಕಾರ ಇಲ್ಲ. ತಹಶೀಲ್ದಾರ್ ಹೇಳ್ಬೋದು, ಹೇಳ್ಬೋದು, ಅದು ಮಾತಾಡಿ ಹೇಳ್ಬೋದು. ಏನು ಇರೋದು ಮಾಡ್ಕೊಡ್ತಾರೆ. ನಿಮಗೆಲ್ಲ ಒಳ್ಳೇದಾಗಬೇಕು, ಎಲ್ಲ ಮುಂದಾಗಬೇಕು. ನೀವು ನಮ್ಮ ನಾವು ಮುಂದಿನ ಮುಂದಾಗಬೇಕು. Thank you. ನೀವು ಮುಂದಿರಲಿ, ನೀವು ನೀವು ಮುಂದೆ ಮುಂದುವರಿ, ನಿಮ್ಮಿಂದ ನಾವು ಇರ್ತೇವೆ ಅಂತ ಆಶಿಸ್ತೀನಿ.
ಈಗ ಮನವಿ ಪತ್ರ ಸ್ವೀಕಾರ ಮಾಡ್ಕೊಂಡಂತ ತಹಸೀಲ್ದಾರ್ ಅವರು ಆದೇಶ ನಾವು ಮಾಡಿಕೊಡ್ತಾ ಇದೀವಿ, ನಿಮಗೆಲ್ಲ ನ್ಯಾಯ ಕೊಡಿಸ್ತಾವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಸರ್ ನಮಸ್ತೆ, ಹುಣಸೆಹಳ್ಳಿ ಕೊಟ್ರಪ್ಪ ಸರ್ ಪತ್ರಕರ್ತ.
ಈ ಹೋರಾಟ ನಿಮ್ ಪಡೆದಿದ್ದೀವಿ, ಮತ್ತೆ ಇಂಡಿವಿಜುವಲ್ ಆಗಿ ಮಾಜು ಮಾಡ್ತೀವಿ ಹೆಂಗೆ ಅಂತ ಹೇಳ್ತಾರೆ.
ಅದೇ ಇಲ್ಲಿ ಆಫೀಸ್ ಹತ್ರ ಬಂದಿದ್ದೀವಿ ಸರ್. ಗೊತ್ತಾಯ್ತು ಸರ್.
Thank you sir.
ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಮಾ ಅರಸೀಕೆರೆ ಹೋಬಳಿ ಮಾದಳ್ಳಿ ಗ್ರಾಮದವ್ರು ಮಾತಾಡ್ತಾ ಇರೋದು. ಅಲ್ಲಿ ನಮ್ಮ ಸುಮಾರು ಒಂದು ಹತ್ತು ಹನ್ನೆರಡು ಮನೆ ಅದಾವೆ ರೀ ಮಾದಳ್ಳಿಯಲ್ಲಿ. ಇದುವರೆಗೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ನಾವು ಬರೇ ನಮ್ಮದು ಕುರುಹಿನ ಶೆಟ್ಟಿ ಜಾತಿ ಬರುತ್ತೆ ರೀ. ಆದರೆ ಕೆ ತಂದೆ ತಾಯಿಗಳು ಅವಾಗ ಏನು ಮಾಡಿ ಮುಗ್ದರು, ಅವಾಗ ಏನು ಮಾಡ್ಯಾರ, ಹಿಂದೂ ಲಿಂಗಾಯತ್ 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 ಅಂತ ಸೇರಿಸ್ಬಿಟ್ರೆ ಅದೇ ನಮಗೆ ಕಂಟಿನ್ಯೂ ಆಗ್ತೈತೆ ರೀ. ನಮಗೆ ಎಜುಕೇಷನ್ ಮಾಡೋಕ್ಕೆ ಯಾವುದೇ ಗೌರ್ಮೆಂಟು ಸವಲತ್ತುಗಳು ಯಾವ ಸಿಗ್ತಾಯಿಲ್ಲ ರೀ. ಹಾಗಾಗಿ ನಮಗೆ ನಮ್ಮ ತಂದೆ ತಾಯಿಗಳು ಅನ್ಯಾಯ ಆಗಿರ್ಬೋದು, ನಮ್ಮ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ನಾವು ಧರಣಿ ಕುಂತವ್ರಿ. ಧರಣಿ ಕೊಡೋಕ್ಕಂತ ಮಾಡೀವಿ ರೀ. ತಹಸೀಲ್ದಾರ್ ಮಾಡ್ಕೊಡ್ತೀವಿ ಅಂತ ಹೇಳಿದಾರೆ ರೀ. ಪರಿಶೀಲನೆ ಗ್ರಾಮಸ್ಥರಲ್ಲಿ ಪರಿಶೀಲನೆ ಮಾಡಿ ನಾವು ಒಂದು ಸಲ ಅಲ್ರಿ ಹತ್ತು ಸಲ ಬೇಕಾದ್ರೆ ಪರಿಶೀಲನೆ ಮಾಡಿರಿ. ಪರಿಶೀಲನೆ ಮಾಡಿ ಹೌದಾಗಿದ್ರೆ ಮಾತ್ರ ನಮಗೆ ಕುರುಹಿನ ಶೆಟ್ಟಿ ಜಾತಿ ಅಂತ ಕೊಡ್ರಿ. ಆದರೆ ಕೆಲವೊಂದು ಏನಾಗ್ಯಾವ ಅಂದ್ರೆ ನೇಕಾರ ಅಂತ ಆಗ್ಯಾವ, ಕೆಲವೊಂದು ಕುರುಹಿನ ಶೆಟ್ಟಿ ಅಂತ ಆಗಿದಾವು. ತಂದೆ ತಾಯಿಗಳೆಲ್ಲ ಗೊತ್ತಿಲ್ದಾರ ಮುಗ್ದರು ಲಿಂಗಾಯತ ಲಿಂಗಾಯತ ಅಂತ ಸೇರಿಸ್ಬಿಟ್ಟಾರೆ ರೀ, ಹಿಂದೂ ಲಿಂಗಾಯತ ಅಂತ.
ಹಿಂದುಲಿಂಗ
ಆದರೆ ನಾವು ಹಿಂದೂ ಲಿಂಗಾಯತ ಅಲ್ಲ, ಅದನ್ನ ಒಂದು ಸಲ ಅಲ್ರಿ. ನೀವು ಯಾವ ದೇವಸ್ಥಾನದ ನಮ್ಮದು ವೃತ್ತಿ ಒಳಗೆ ನೇಕಾರ ರೀ, ಆದರೆ ನಮ್ಮದು ಮೂಲದ ಜಾತಿ ಕುರುಹಿನ ಶೆಟ್ಟಿ ಜಾತಿ ರೀ.
ವೃತ್ತಿ ಒಳಗೆ
ಈ ಮಗ್ಗ ಬಂದಿರೋದ್ರಿಂದ ಪವರ್ಲಮ್
ಮನ್ ಮಗ್ಗ ಪಗ್ಗ ಈಗ ನಾವು ಪ್ರಾಬ್ಲಮ್ ಬಂದಿರಂದ್ರೆ ನಾವು ಯಾರೂ ಅದನ್ನ ಯೂಸ್ ಮಾಡ್ತಾ ಇಲ್ಲ ರೀ, ಬೇರೆ ಬೇರೆ ದಂಧೆಗಳನ್ನು ಮಾಡ್ತಾಯಿದಾವೆ.
ವೃತ್ತಿ ಮುಂದುವರ್ಸ
ಕ್ಯಾಸ್ಟಿಂಗ್ ಕೊಡುತ್ತೆ ಹೇಳ್ರಿ.
ಕ್ಯಾಸ್ಟಿಂಗ್
ಕ್ಯಾಸ್ಟ್ ಇನ್ಕಮ್ ನಮ್ಮ ದಯಮಾಡಿ
ಅಲ್ಲ, ನಿಮ್ಗೆ ಕೊಟ್ಟರೆ ಈಗ ಕೊಟ್ಟರೆ
ಇದುವರೆಗೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತೊಂದರವರೆಗೂ ಕುರುಹಿನ ಶೆಟ್ಟಿ ಅಂತಂದು ಟು ಎ ಕೊಟ್ಟಿದ್ದಾರೆ.
ಇಪ್ಪತ್ತ್ಮೂರು ಇಪ್ಪತ್ತ್ಮೂರುವರೆಗೆ ಇಪ್ಪತ್ತ್ಮೂರುವರೆಗೆ
ಈಗ ತಡೆ ಹಿಡಿದು ನಮಗೆ ಭಾಳ ತೊಂದರೆ ಕೊಡ್ತಾರೆ, ಮಕ್ಕಳಿಗೆ ಎಜುಕೇಷನ್ ತೊಂದರೆ ಆಗ್ತೈತೆ ಮುಂದಿನ ಭವಿಷ್ಯಕ್ಕಾಗಿ.
ಎಲ್ಲಿಂದ ಎಲ್ಲಿಂದ ಎಲ್ಲಿವರೆಗೆ ಕೊಟ್ಟಾರ?
ಸ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೆ ಕೊಟ್ಟರು ಸರ್, ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಇದುವರೆಗೆ.
ಇಪ್ಪತ್ತ್ಮೂರುವರೆಗೆ ಕೊಟ್ಟಿದ್ದೀವಿ. ಇಪ್ಪತ್ತ್ಮೂರುವರೆಗೆ ಕೊಟ್ಟು
ಈಗ ಕೊಡೋಕ್ಕೆ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ ರೀ. ಪರಿಶೀಲನೆ ಒಂದು ಸಲ ಅಲ್ಲ, ಸ್ಥಳ ಸ್ಥಳ ಪರಿಶೀಲನೆ ಮಾಡಿ ನಮಗೆ ನ್ಯಾಯದ ನ್ಯಾಯ ಕೊಡಿಸ್ಬೇಕಾಗಿ ತಮ್ಮಲ್ಲಿ ಮನವಿ.
ಈ ವಿ ಏನು ಹೇಳ್ತಾರೆ?
ವಿ ಐ ಏನು ಹೇಳ್ತಾರೆ, ನಾವು ಮಾಜೂರು ಮಾಡಿದ್ದೀವಿ ಅಂತ ಹೇಳ್ತಾರೆ. ಆ ಮಾಜೂರಿನಲ್ಲಿ ಅದನ್ನ ರಿಪೋರ್ಟ್ ಹಾಕಿಂದ ಅದು ನಮ್ಗೆ ಯಾವುದೇ ರಿಪ್ಲೈ ಕೊಟ್ಟಿಲ್ಲ. ನಾವು ಬಂದು ಒಂದು ತಿಂಗಳು ಬಿಟ್ಟು ಬಂದು ನೋಡಿದ್ರು, ನಾವು ಬಂದಮೇಲೆ ಅದಕ್ಕೊಂದು ಹಿಂಬರ ಬ ಏನೋ ಒಂದು ಬರೆದು ಕಳ್ಸ್ಯಾರ ನೋಡಿರಿ, ಇಷ್ಟ ಆಗಿರೋದು.
ನಿಮ್ಮ ಮನೆಗೆ ಮಜು ಮಾಡಕ್ಕೆ ನಿಮ್ಮ ಮನೆಗೆ ಬಂದಿಲ್ಲ.
ಮ ಪಂಪಣ್ಣ ಅನ್ನೋರು ಒಂದು ಮನೆಗೆ ಬಂದಾರ್ರಿ, ಇನ್ನು ಹನ್ನೆರಡು ಜನ ಹಾಕಿದ್ವಲ್ಲ ಅವ್ರ ಮನೆಗೆ ಯಾರ ಮನೆಗೆ ಬಂದು ಮಾಜೂರು ಮಾಡಿಲ್ಲ.
ಮನೆ ಮನೆ ಬಂದಿಲ್ಲ.
ಅವರ ಅವ್ರ ಆಫೀಸ್ನಲ್ಲೇ ಮಾಡಿರ್ಬೋದು, ಅವ್ರಿಗೆ ನಮ್ಮ ಹತ್ರ ಅಂತೂ ಬಂದಿಲ್ಲ.
ಈಗ ನಿಮ್ಮ ನಿಮ್ಮ ವಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು?
ವಿ ಐ ಇನ್ನೂ ಹತ್ತು ಸಲ ಮಾಡಲ್ರಿ, ತಪ್ಪೇನಿಲ್ಲ. ಅವ್ರ ಕಾನೂನು ಪ್ರಕಾರ ಏನೈತೆ ಅದನ್ನ ಮಾಜೂರು ಮಾಡಲ್ರಿ. ಮಾಜೂರು ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಲಿ. ನಮ್ಮ ಮಕ್ಕಳಿಗೆ ನಮಗೆ ಅನ್ಯಾಯ ಆದ್ರೆ ಅವ್ರಿಗೇನು ಸಿಗದಿದ್ದರೆ ಅವ್ರಿಗೇನು ಉಪಯೋಗ ಇಲ್ರಿ.
ವಿದ್ಯಾಭ್ಯಾಸ ತೊಂದರೆ
ಸರ್ಕಾರದ ಆದೇಶ ಇದೆ,
ಸರ್ಕಾರ ಆದೇಶ ಐತ್ರಿ.
ಏನಂತ ಆದೇಶ ಇದೆ?
ಆ ಪರಿಶೀಲನೆ ಗ್ರಾಮ ವರದಿಯನ್ನು ಪರಿಶೀಲನೆ ಮಾಡಿ, ಗ್ರಾ ಸ್ಥಳ ಪರಿಶೀಲನೆ ಮಾಡಿ ಗ್ರಾಮಸ್ಥ ಅವ್ರ ದೇವತೆಗಳು ಅವರವು ಏನು ಬರ್ತಾವು, ಇನ್ನೊಬ್ಬರು ಬೆಡಗುಗಳು ಗೋತ್ರಗಳು ಬರ್ತಾವೆ ಸರ್. ನಮ್ಮದು ಲಿಂಗಾಯತರು ಭಾಳ ಡಿಫ್ರೆಂಟ್ ಐತೆ ಸರ್ ಪಾಪ.
ಅಂದ್ರೆ ನಿಮ್ ಜಾತಿಯರ ಲಿಂಗಾಯತರ ಅದಾರ, ನಿಮ್ ಸೇಮ್ ಜಾತಿಯರ ಲಿಂಗಾಯತರ ಅದಾರ?
ಇಲ್ಲ ಸರ್, ಹಿಂದೂ ಲಿಂಗಾಯತ ಅಂತೇಳಿ ಅವ್ರದ್ದು ಬೇರೆ ಕಸ, ಅವರ ಪಾಪ
ಇಲ್ಲ ಸರ್.
ಈಗ ನಿಮ್ ಜೊತೆಗೆ ಟೂ ಎ ಅಡೆ ಸೇರ್ಬೇಕು, ನೀವು ಸೇರಿ ಸೇರ್ಬೇಕು.
ಅವರು ಸರ್ ಸೇರ್ಬೇಕು ಸರ್.
ಅದ್ರಾಗ ಐತೆ ಸರ್ ಕಾಲಮ್
ನಮ್ಮವು ಗೋತ್ರಗಳು ಬರ್ತಾವೆ ಸರ್, ಅವರ ಬೆಡಗುಗಳು ಬರ್ತಾವೆ.
ಟೂ ಎ ಮೀಸಲಾತಿ ಒಳಗೆ ನಮಗೆ ಸೇರ್ಪಡೆ ಮಾಡ್ಬೇಕಂತ
ಸೇರ್ಪಡೆ ಮಾಡಿ.
ಹೌದು ಸರ್, ಹ್ಞೂ ಸರ್,
ಹೇಳಿ ಕೇಳಕ್ ಇಷ್ಟಪಡ್ತೀರಿ.
ಹೌದು ಸರ್, ಹೌದು
ಈಗ ಮನವಿ ಪತ್ರವನ್ನು ತಹಸೀಲ್ದಾರ್ ನಿಮ್ದು ಸ್ವೀಕರಿಸಿದಾರ?
ಸ್ವೀಕರಿಸಿದಾರೆ ಸರ್,
ತಹಸೀಲ್ದಾರ್ ಅದಕ್ಕೆ ಉತ್ತರ ಏನ್ ಕೊಟ್ಟಿದ್ದಾರೆ?
ಮಾಡ್ಕೊಡ್ತೀವಿ ಅಂತ ಹೇಳಿದಾರೆ ಸರ್.
ಮಾಡ್ಕೊಡ್ತೇವೆ ಅಂತ ಹೇಳಿದಾರೆ.
ಹೌದು ಸರ್,
ಈಗ ಪ್ರತಿಭಟನೆ ವಾಪಸ್ ತಗೊಂತಾ ಇದ್ದೀರಾ ಅಥವಾ ಮುಂದುವರಿಸ್ತೀರಾ?
ಅವರು ಮಾಡ್ಕೊಳ್ಳಿಲ್ಲ ಅಂದ್ರೆ ಮುಂದುವರಿಸ್ತೇವೆ ಸರ್, ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್.
ಈಗ ಒಂದು ಈಗ ಸದ್ಯಕ್ಕೆ ಹೆಂಗ್ ಪಡೆದಿದ್ದೀರಿ ಪ್ರತಿಭಟನೆಯನ್ನು?
ಅವ್ರು ಮಾಡಿಕೊಟ್ರೆ ಮಾತ್ರ ಹಿಂಗೆ ಪಡಿತೇವೆ ಸರ್,
ಹ್ಞೂ ಸರ್,
ಅವ್ರು ಮಾಡ್ಕೊಡ್ಲಿಲ್ಲ ಅಂದ್ರೆ ಮತ್ತೆ ಪ್ರತಿಭಟನೆಯನ್ನು ಮುಂದುವರಿಸ್ತೀರಾ?
ಮುಂದುವರಿತೇವೆ ಸರ್.
ಹೌದು ಸರ್.
ಹ್ಞೂ ಸರ್.
ಮತ್ತಿದೆ ತಾಯಿ.
ತಳಮ್ಮ ನೀವು ಹೇಳಮ್ಮ. ನಿಮ್ಮದು ಇವ್ರದ್ದು ಮಾಚಳ್ಳಿ ಸರ್,
ಎರಡು ಎರಡು ಕೊಡು, ಎರಡು
ಅಲ್ಲ, ಸ್ಥಾನಿಕ ವರದಿ ಮಾಡಿ ನಮಗೆ ರಿಪೋರ್ಟ್ ಹಾಕಿ
ಇವ್ರದ್ದು
ಕೈ ಸಿಸ್ಕೊಳ್ರಿ
ಕೊಡ್ಲಿ ತಹಶೀಲ್ದಾರ್ ಅಂತ.
ಮಾಚಳ್ಳಿ ಸರ.
ಅಮ್ಮ, ಎದುರು ಮಾಡಿ ಕರೆಕ್ಟ್ ಮಾತಾಡು.
ನಿಮ್ಮೂರೇನು ಮಾತಾಡ ಮೊದಲು, ನಿಮ್ಮೂರ ಹೆಸ್ರು ಹೇಳ್ರಿ, ಮಾತಾಡ್ರಿ, ಹೆದರ್ಬೇಡ್ರಿ.
ಇಟ್ಕೊಳ್ಳಿ, ಯಾರು ಇಟ್ಕೊಳ್ಳಿ.
ನಿಧಾನ ಮಾತಾಡ, ಏನು ಭಯ ಪಡಬೇಡ.
ವಿಜಯನಗರ ಜಿಲ್ಲೆ
ಜೋರಾಗಿ ಮಾತಾಡಮ್ಮ.
ವಿಜಯನಗರ ಜಿಲ್ಲೆ ಆಮೇಲೆ ಮಚಳ್ಳಿ ಗ್ರಾಮ. ನಮ್ಮ ಹೆಸ್ರು, ನಾವು ಒಂದೇ ಮನೆ ರೀ ಅಲ್ಲಿ ಇರೋ ಇರೋದು.
ಮಾತಾಡ, ಒಂದೇ ಮನೆ ಇರೋದು.
ಮಚಳ್ಳಿಯಲ್ಲಿ ಒಂದೇ ಮನೆ, ಕುರುಹಿನ ಶೆಟ್ಟಿ ಮನೆ ಒಂದೇ ಇರೋದು. ಎಲ್ಲ ಬೇರೆ ಬೇರೆ ಜಾತಿಗಳು ಇದಾವೆ. ಆದರೂ ನಮ್ಮ ಮಕ್ಕಳಿಗೆಲ್ಲ ಬರೋದು ಎಲ್ಲ ಹಿಂದೂ ಲಿಂಗಾಯತ್ರು ಅಂತೇಳಿ ಬರೋದು.
ನಿಮ್ಗೆ ಯಾವ್ದು ಬೇಕಮ್ಮ ಈಗ?
ಕುರುಹಿನ ಶೆಟ್ಟಿ ಅಂತ ಬೇಕು ರೀ.
ಬೇಕಾಗಿರೋದ ಸರ್, ಅವರು ಪರಿಶೀಲನೆ ಮೇಲೆ ನಮಗೆ ಮಾಡ್ಕೊಡ್ಲಿ, ಬೇಕಾಗಿರೋದಂತ ನಮ್ಗೆ
ಪರಿಶೀಲ ಮಾಡಿಕೊಡ್ರಿ.
ಪೂರ ಮಾಜರ್ ಮಾಡಿ ಬೇಕಾದ್ರೆ ಪಂಚಾಯತಿ ವರದಿ ಪ
ಹಾಂ ಹಾಂ
ಹೌದು ರೀ.
ಇದು ಮಾಡಿ ಮಾಡಲಿ ಅಂತ.
ಹಾಂ,
ಹಾಂ ಅದನ್ನು ತಿದ್ದುಪಡಿ ಮಾಡಿ ಕೊಡೋದು.
ತೆಗಿ ತಿದ್ದುಪಡಿ ಮಾಡ್ಕೊಡ್ಬೇಕು ರೀ ನಮಗೆ.
ಪುನಃ ಟೂ ಎ ಕಳಿಸ್ಬೇಕು ನಿಮಗೆ,
ಹೌದು ಸರ್,
ಹಾಂ ಹೌದು, ಹಾಂ
ಅದೇ ನಿಮ್ ಬೇಡಿಕೆನಾ?
ಹೌದು ಹೌದು ರೀ.
ಜನಗಣತಿ ಪರಿಶ್ರಮ
ಕುರುಹಿನ ಶೆಟ್ಟಿ ಅಂತೇಳಿ ಇವಾಗ ಮಾ ಇದು ಮಾ ಕುರುಹಿನ ಶೆಟ್ಟಿ ಅಂತೇಳಿ ಬರ್ಸೀವಿ ರೀ ಮೊನ್ನೆ
ಬರ್ಕಂದಾರ?
ಬರ್ಕಂದಾರ.
ಬರ್ಕಂಡು
ನಮ್ಮದು ಕುಲಕಸಬು ನೇಕರ್ ಅಂತ ಬರ್ಕಂದು ಕುರುಹಿನ ಶೆಟ್ಟಿ ಅಂತಂದು ಬರ್ಕಂದಾರ.
ನೇಕಾರ ಅಂತೇಳಿ ಬರ್ಸೀವಿ ರೀ.
ಸರ್, ನೀವು ಸಮ್ಮದ
ಮಾತಾಡ್ ಮಾತಾಡ್ಬಿಟ್ಟಪ್ಪ.
ಹಲೋ
ಕರೆಕ್ಟಾಗಿ ಮಾತಾಡ.
ಹಲೋ ಸರ್, ನಮ್ಮದು ಟಿ ಸಿ ಒಳಗೆ ಹಿಂದೂ ಲಿಂಗ ಅಂತ ಮಾಡಿಬಿಟ್ರೆ ಅವಾಗ. ಯಾಕಂದ್ರೆ ಮುಗ್ಧ ಇದ್ದೀವಿ, ಯಾರು ಯಾರು ವಿದ್ಯಾಭ್ಯಾಸ ಯಾರು ಕಲ್ತಿದ್ದಿಲ್ಲ ಅವಾಗ. ಎಲ್ಲ ಏನಪ್ಪ ದಡ್ರು. ಈಗ ಬರ್ಕಂಡು ಹೋದರು, ಅಲ್ಲಿ ಎಲ್ಲೇ ಕುತ್ಕೊಂಡ್ರು, ಸ್ಕೂಲಾಗ ಕುತ್ಕೊಂಡ್ರು, ಅಲ್ಲೇ ಬರ್ಸಿದ್ರು, ಅವ ಅದೆಲ್ಲ ಮುಗ್ದೋಗ್ಬಿಡ್ತು ನಮ್ಮದು. ಈಗ ನಮ್ಮ ಮಕ್ಕಳಿಗೆ ನಮಗೆ ತೊಂದರೆ ಆಗ್ತಿರೋದ್ರಿಂದ ಸ್ಕೂಲಾಗ ಹೋದರೂ ಯಾವುದೇ ಕಾರಣಕ್ಕೂ ಯಾ ಏನು ಮಾಡಿದ್ರು ಮಾಡಿಕೊಡ್ತಾಯಿಲ್ಲ. ನಮಗೇನು ಮಾಡಿಲ್ಲ ಯಾವ್ದು ಇವು ಇಲ್ಲಿ ಇದ್ರೊಳಗಲೆ ವಿಲೇಜ್ ಅಕೌಂಟ್ರು ನಮಗೆ ಇದು ಮಾಡಿಸ್ತಿದಾರೆ. ಏನು ಅಪ್ಲಿಕೇಶನ್ ಹಾಕಿದ್ರು ನಮ್ಗೆ ರಿಜೆಕ್ಟ್ ಅಂತ ಬರ್ತೈತೆ. ಅವಾಗೆಲ್ಲ ಮಾಡಿಕೊಟ್ಟಾರ್ರಿ, ನನ್ನ ಮಗಂದು ಮಾಡಿಕೊಟ್ರೆ, ಆದರೂ ಈಗ ಮಾಡಿಕೊಡ್ತಾಯಿಲ್ಲ. ಅದು ಏನು ಪ್ರಾಬ್ಲಮ್ ಅಂತ ನಮಗೆ ಗೊತ್ತಲ್ಲ. ಅವ್ರು ನೀವು ಅಲ್ಲಿ ಕೇಳಿರಿ ಇಲ್ಲಿ ಕೇಳಿರಿ, ಬರೀ ಎಷ್ಟು ಅಪ್ಲಿಕೇಶನ್ ಹಾಕಿದ್ರು ನಮಗೆ ಇವತ್ತಿಗೂ ರಿಜೆಕ್ಟ್ ಆಗ್ತಾಯಿದಾವೆ.
ವಿಲೇಜ್ ತಗೊಂಡ್ರೆ ಏನ್ ಹೇಳಿದ್ರು?
ವಿಲೇಜ್ ಅಕೌಂಟ್ರು ಇನ್ನು ಅಲ್ಲೇ ಕೇಳಿರಿ,
ಕಂಪ್ನಿ ಕೇಳಿದ್ರೆ ಅಲ್ಲಿ ಹೋಗಿ ಕೇಳಿದ್ರೆ
ಎಲ್ಲಿ ಹೋಗಿ ಕೇಳ್ಬೇಕಂತೆ?
ತಹಸೀಲ್ದಾರ್ ಕೊಡಿರಿ, ನಾವು
ನಮ್ಮ ಕೆಲಸ ನಾವು ಮಾಡಿದೇವಪ್ಪ.
ತಹಸೀಲ್ದಾರ್ ಕೇಳಿದೀರಾ?
ಹಾಂ
ತಹಸೀಲ್ದಾರ್ ಏನ್ ಉತ್ತರ ಕೊಟ್ರು?
ಅವರು ಅದನ್ನೇ ಹೇಳ್ತಾರೆ ಸರ್.
ಅವ್ರೇನು ರಿಪೋರ್ಟ್ ಕೊಡ್ತಾರೆ ಅದನ್ನೇ ಹೇಳ್ತಾರೆ.
ಈ ಮೇನ್ ಪ ಮೇನ್ ಪಾತ್ರ ನಿಮ್ಮ ಏನಪ್ಪ ನಿಮ್ಮ ಗ್ರಾಮಸ್ಥರು ವಿಲೇಜ್ ಅಕೌಂಟ್ರಿಗೆ ಸಂಬಂಧಪಟ್ಟದ್ದು, ಅಲ್ಲಿಂದ ಬಂದು ನಾವು ಮೂವ್ ಮಾಡ್ತೇವೆ ಅಂತ ಇವರು ಪಾಪ ಇವರು ಹೇಳ್ತಿರ್ತಾರೆ.
ಅವ್ರ ರಿಪೋರ್ಟ್ ಮೇನ್ ಬಂತಂದೇನಿಲ್ಲ,
ಈಗ ತಹಸೀಲ್ದಾರಿಗೆ ನೀವು
ಮನೆ ಮನೆ ಪತ್ರ ಸ ಸಲ್ಲಿಸೇವೆ ಸರ್.
ಯಾರು ವಿಲೇಜ್ ತಗೊಂಡ್ರು?
ಹಾಂ
ಇವತ್ತು ನೀವು ತಹಸೀಲ್ದಾರಿಗೆ ಭೇಟಿ ಆಗಕ್ ಬಂದಿದ್ದೀರಿ, ಮನವಿ ಪತ್ರ ಕೊಟ್ಟಿದ್ದೀರಾ?
ಬಂದಿರ ಸರ್? ಹಾಂ ಕೊಟ್ಟ ಸರ್.
ಈಗ ಅವ್ರು ನಿಮ್ಗೆ ಏನ್ ಸ್ಪಂದಿಸಿದ್ರು ಮನವಿ ಪತ್ರ ತಗೊಂಡಾದ್ಮೇಲೆ?
ಈಗ ಯಾವುದೇ ಕಾರಣಕ್ಕೆ ಇದು ಮಾಡೋದಲ್ಲಪ್ಪ, ನಿಮಗೆ ತೊಂದರೆ ಮಾಡೋಲ್ಲ ವಿದ್ಯಾಭ್ಯಾಸಕ್ಕೆ, ನಾವು ಮಾಡಿಕೊಡೋಕ್ಕಂತ ರೆಡಿ ಇದ್ದಾನೆ. ಅವರಾಗಿ ಮಾಡಿಕೊಳ್ಳಿದ್ರೆ ಮುಂದುವರಿತೇವೆ ಸರ್ ನಾವು.
ಪುನಃ ನಿಮಗೆ ಟೂ ಎ ನಲ್ಲಿ ಮತ್ತೆ ನಿಮಗೆ ಆ ಸೇರಿಸ್ತೇವೆ ಅಂತ ಹೇಳಿ ಕೊಟ್ಟಿದ್ದಾರೆ.
ಮೀಸಲಾತಿ ಹಾಂ ಹಾಂ ಹೇಳ್ಯಾರ ಸರ್. ಹಾಂ ಹಾಂ ಹೇಳಿ ಹೇಳ್ಯಾರ ಸರ್.
ಹಿಂದೆ ಹಿಂದಿನ ಹನ್ನೆರಡನೇ ಶತಮಾನದ ಕಾಲದಿಂದಲೂ, ಬಸವಣ್ಣರ ಕಾಲದಿಂದಲೂ ನಮ್ಮ ಜಾತಿ ಕುರುಹಿನ ಶೆಟ್ಟಿ ಇದ್ದೇ ಇದೆ. ಈಗ ಹಿಂದೆ ಸುಮಾರು ಅರುವತ್ತು ಎಪ್ಪತ್ತು ವರ್ಷದ ಕೆಳಗಡೆ ಇದ್ದಂಥದ್ದು ನಮ್ಮ ತಂದೆ ತಾಯಿಗಳು ಭಾಳ ದಡ್ರಿದ್ರು. ನಾವು ಅವಾಗ ಸುಮಾರು ಮಿಡ್ಲ್ ಸ್ಕೂಲ್ನಲ್ಲಿ ಒಂದನೇ ತರಗತಿ ಎರಡನೇ ತರಗತಿ ಓದ್ತಾಯಿದ್ವಿ. ನಮಗೆ ಯಾವುದೇ ಮಾಹಿತಿನೂ ಗೊತ್ತಾಗಿರ್ತಿದ್ದಿಲ್ಲ ಹುಡುಗ್ರು ಅವಾಗ. ಅವಾಗ ಹೆಡ್ ಮಾಸ್ಟರ್ ಅನ್ನೋರು ಮನೆ ಅಲ್ಲಿ ಸ್ಕೂಲ್ನಲ್ಲೇ ಕೂತ್ಕೊಂಡು ಅಲ್ಲೇ ಹಿಂದೂ ಲಿಂಗಾಯತ ಅಂತಂತಂದು ಮಾಡೋದು ಇದಾಗೋದು. ಈಗೆಲ್ಲ ನಮಗೆ ಬುದ್ಧಿವಂತಿಕೆ ಬಂದಮೇಲೆ, ಜ್ಞಾನ ಬಂದಮೇಲೆ ಇದೆಲ್ಲ ನಾವೆಲ್ಲ ಈಗೆಲ್ಲ ಇದು ಮಾಡ್ಕೊಂಡು ಎಲ್ಲ ನಮ್ಮ ಯುವಕರು, ನಮ್ಮ ಜನಾಂಗದವರು ಇದು ಮಾಡ್ಕೊಂಡು ದಯವಿಟ್ಟು ನಮಗೆ ಕುರುಹಿನ ಶೆಟ್ಟಿ ಜನಾಂಗದ್ದು ಇದನ್ನು ಜಾತಿ ಸರ್ಟಿಫಿಕೇಟ್ ಕೊಡಬೇಕು ಅಂತಂದು ಆದಾಯ ಮತ್ತು
ಟೂ ಎ
ಟೂ ಎರಡು ಎರಡು ಎ ವರ್ಗ ಈ ಇದಕ್ಕೆ ಕೊಡ್ರಿ ಅಂತಂತಂದು ಕೊಡಬೇಕು ಅಂತಂತಂದು ತಹಸೀಲ್ದಾರಲ್ಲಿ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಅವರು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಒಪ್ಪಿಗೆ ಕೊಟ್ಟಿರೋದ್ರಿಂದ ಇದು ಮುಂದಿನ ನಮ್ಮ ಪೀಳಿಗೆ, ನಮ್ಮ ಮಕ್ಕಳಿಗೆ ಯಾವುದೇ ತೊಂದರೆ ಆಗಬಾರ್ದು, ನಾವಾದರೂ ಅದನ್ನು ಸರಿಪಡಿಸ್ಬೇಕು, ಮುಂದಾದರೂ ನಮ್ಮ ಮಕ್ಕಳು ಚೆನ್ನಾಗಿ ಇದು ಮಾಡಬೇಕು. ಈಗ ನಾವೆಲ್ಲರೂ ಎಸ್ ಎಲ್ ಸಿಲಿದ್ದ ಹಿಡಿದು ಡಿಗ್ರಿ ತನಕ ನಾವೆಲ್ಲ ಕಾಲ ಕಳೆದ್ಬಿಟ್ಟಿವಿ, ನಿರುದ್ಯೋಗಿಗಳಾಗಿದ್ದೀವಿ ಎಲ್ಲರೂ. ಈಗ ಈಗ ಮುಂದಿನ ಪೀಳಿಗೆ ನಮ್ಮ ಮಕ್ಕಳಿಗಾದ್ರೂ ಸಿಗಲಿ ಅಂತಂತಂದು ಈ ಆಶ್ವಾಸನೆ ಕೊಡ್ತಿದ್ದೀನಿ ಅಂತಂತಂದು ತಹಸೀಲ್ದಾರರು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ಮುಂದೇನಾದರೂ ನಾವು ನಮ್ಮ ಕೆಟಗರಿ ಎರಡು ಏಕೆ ಅವರು ಮಾಡಿದರೆ ಸರಿ, ಇಲ್ಲದ್ರೆ ನಾವು ಮುಂದೆ ಭಾಳ ಉಗ್ರ ಹೋರಾಟದಿಂದ ನಾವೆಲ್ಲ ನಮ್ಮ ಜನಾಂಗದವ್ರು ಇದು ಮಾಡ್ತಿದ್ವಿ.
ಇಲ್ಲಿ ಮತ್ತೆ ಎಲ್ಲಿ ಹೋರಾಟ ಮಾಡಿದ್ರು ರಾಜ್ಯದಲ್ಲಿ?
ಆನ್ಗಲ್ಲಲ್ಲಿ ಮಾಡ್ಯಾರ ಸರ್,
ಆನ್ಗಲ್ಲರ್ ಮಾಡ್ಯಾರ, ಆನ್ಗಲ್ಲರ್
ಆನ್ಗಲ್ ಆನ್ಗಲ್ ಕೊಟ್ಟಿದ್ರ ಅಲ್ಲಿ
ಹಾನಗಲ್ ಭಾಳ ಐತಿ.
ಹೌದು ಸರ್.
ಅಗರಬೊಮ್ಮೆ ತಾಲೂಕು ಕೊಟ್ಟಿದ್ರೆ
ಅವೆಲ್ಲ ದಾಖಲಾತಿಗಳು ಕೂಡ ಹಾಕಿದ್ರು ಸರ್ ಅದರಲ್ಲಿ.
ಹಾಂ ಕೊಟ್ಟಾರ.
ಮತ್ತೆ ಎಲ್ಲೆಲ್ಲಿ ಕೊಟ್ಟರೆ ನಿಮ್ದು ಟೂ ಎಲ್ಲಿ?
ಬೆಂಗಳೂರು ಐತೆ ಸರ್,
ಅಲ್ಲ ಅಲ್ಲ, ಕ್ಯಾಸ್ಟಿಂಗ್ ಯಾರ್ಯಾರಿಗೆ ಕೊಟ್ಟಾರ?
ಬೆಂಗಳೂರು ಕೊಟ್ಟಾರ.
ಯಾವ ಇದು ಜಿಲ್ಲೆದಾಗ ಕೊಟ್ಟಾರ?
ಇದೇ ವಿಜಯನಗರ ಜಿಲ್ಲೆ ಕೊಟ್ರ,
ಚನ್ನಗಿರಿ ಚನ್ನಗಿರಿ ಕೊಟ್ಟಾರ ಸರ್, ಇಲ್ಲಿ
ಹಾಂ,
ವಿಜಯನಗರ ಜಿಲ್ಲೆ ಇಲ್ಲ
ತಂಬ್ರಳ್ಳಿ ಕೊಟ್ಟಾರ ಸರ್, ಅಗ್ರಮೇಳ ಕೊಟ್ಟಾರ ಸರ್,
ಬೊಮ್ಮಳೆ ಕೊಟ್ಟಾರ.
ಉತ್ತಂಗಿ ಕೊಟ್ರ
ಹಾಂ, ಮತ್ತೆ
ಇಲ್ಲಿ ಉತ್ತಂಗಿ ನೇಕಾರ ಹತ್ರ ಕೊಟ್ಟ
ಉತ್ತಂಗಿಯಲ್ಲೇ ಕೊಟ್ಟಿದ್ದಾರೆ ಸರ್,
ಇಲ್ಲಿ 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 ಕೊಟ್ಟಲ್ಲ, ಇಲ್ಲಿ ಕೊಟ್ಟಿದ್ದಾರೆ,
ಇಲ್ಲಿ ಕೊಟ್ರಿ
ಇದೇ ಮೊದಲು ಕೊಟ್ಟಾರ ಸರ್, ಈಗ ಕೊಡ್ತಾ ಇಲ್ಲ.
ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೊಟ್ಟಿದ್ದಾರೆ ಸರ್.
ಇಪ್ಪತ್ನಾಲ್ಕರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ತ್ಮೂರರ ಕೊಟ್ಟಾರ ಸರ್.
ಕೊಟ್ಟಿದಾರ.
ಹ್ಞೂ ಸರ್.
ಈಗ ಈಗ
ಹಂಗಾಗಿ
ಇವಾಗ ಕೊಡ್ತಾರೆ,
ಈಗ ಈಗ ನಾಲ್ಕು ಐದು ವರ್ಷದಿಂದ ಕೊಡ್ತಾ ಇಲ್ಲ.
ಕೊಡ್ತಾರೆ.
ಹೌದು ಹೌದು ಸರ್.
ಈಗ ವಿಲೇಜ್ ಅಕೌಂಟ್ ಹಂಗೆ ಮಾಡ್ತಾರೆ,
ಈ ಈ ಟೈಪ್ ಇದಾಗ್ತಾಯಿತ್ತು ಸರ್ ನಮಗೆಲ್ಲನ. ಅದಕ್ಕೆ ಇದು ಅನ್ಯಾಯ ಆಗಬಾರ್ದು ಮುಂದೆ ನಮ್ಮ ಮಕ್ಕಳಿಗೆ.
ಜಿಲ್ಲೆಯಲ್ಲಿ ಈ ಥರ ಕೊಟ್ಟಿಲ್ಲ ನಾವು ಅಂತ ಹೇಳ್ತಾರೆ ಸರ್.
ಅದಕ್ಕಾಗಿ ಇದನ್ನು ತಪ್ಪಾಗ್ದಂಗೆ ದಯವಿಟ್ಟು ಮಾನ್ಯ ತಹಸೀಲ್ದಾರರು ನಮಗೆ ಇದನ್ನು ನ್ಯಾಯ ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಎಲ್ಲ ನಮ್ಮ ಹರಪನಹಳ್ಳಿ ತಾಲೂಕಿನೊಳಗೆ
ಇದು
ವಿಜಯ ಜಿಲ್ಲೆ ಒಳಗ
ಹಾಂ ನಮಗೊಂದು ಅಷ್ಟೇ ಕೊಟ್ಟಲ್ಲ ಮಾದಳ್ಳಿ ಒಳಗೆ,
ಮಾದಳ್ಳೆಲ್ಲ ಐತೆ ಸರ, ತಂಬ್ರಳ್ಳ್ಯಾಗ ಐತೆ ಸರ,
ಮಾದಳ್ಳಿ ತಾಲೂಕು
ಎಲ್ಲ ಕಡೆಗೆ ಕೊಟ್ಟಾರ ಸರ್.
ಇಲ್ಲಿ ಮಾಚಳ್ಳ್ಯಾಗ ಐತಿ ನಮ್ಮ ಕ್ಯಾಸ್ಟ್
ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಎಷ್ಟು ಮೂರು ತಾಲೂಕಿಗೆ ಕೊಟ್ಟಿದ್ದಾರೆ?
ಇಲ್ಲಿ ಒಂದು ಕೊಡ್ತಾರೆ.
ಯಾವ ತಾಲೂಕು ಕೊಟ್ಟಾರ?
ಸರ್.
ನಮ್ಮ
ಚನ್ನಿ
ಯಾವ ತಾಲೂಕು?
ವಿಜಯನಗರ ಜಿಲ್ಲೆದಲ್ಲಿ ಹಗರಿಬೊಮ್ಮನಹಳ್ಳಿ ಕೊಟ್ಟಿದ್ದಾರೆ.
ಚನ್ನಗಿರಿ ಕೊಟ್ಟಾರ ಸರ್,
ಹಾಂ, ಅಡಗಲಿ ಅಡಗಲಿ ಕೊಟ್ಟಾರ, ಅಡಗಲಿ ಅಡಗಲಿ ಕೊಟ್ಟಾರ,
ವಿಜಯನಗರ ತಂಬ್ರಳ್ಳಿ ಕೊಟ್ಟಾರ ಸರ್.
ಉತ್ತಂಗಿ ಕೊಟ್ಟಾರ.
ತಂಗಿ ಅಡಗಲಿ. ಹ್ಞೂ,
ಹಡಗಲಿ ಕೊಟ್ಟಾರ ಸರ್, ಹಾನಗಲ್ ಕೊಟ್ಟಾರ ಸರ್, ಹಾನಗಲ್ ತಾಲೂಕು ಎಲ್ಲ ಇದು ಮಾಡಿದ್ದಾರೆ ಸರ್.
ಅವರು ಏನು ನೇಕಾರ ಅಂತ ಅಡ್ಮಿಷನ್ ಮಾಡ್ತಾರೆ,
ಹಾಂ,
ಅವರ ಜಾತಿ ಮೆನ್ಷನ್ ಮಾಡೋದು
ಇಲ್ಲಿ ಕೊಡ್ತಾರಲ್ಲ,
ಹೌದು ಸರ್.
ಬಿಟ್ಟು
ಉತ್ತಂಗಿಯಲ್ಲಿ ಭಾಳ ಕೊಟ್ಟಿದ್ದಾರೆ ಸರ್ ಅಲ್ಲಿ ನಮ್ಮ.
ಕೊಡ್ತಾರಲ್ಲ.
ಕೊಡ್ತಾ ಇಲ್ಲ,
ಹೌದು ಹೌದು ಸರ್.
ಅದೇ
ಹತ್ತೊಂಬತ್ತು ಇಪ್ಪತ್ತರ ಕೊಟ್ಟಾರ ಸರ್, ಇವಾಗ ಕೊಡ್ತಾರಲ್ಲ.
ಅದು ನೇಕಾರ
ಕೊಟ್ಟಿಲ್ಲ.
ಹ್ಞೂ ಸರ್.
ಸೇರಿಸ್ಬಿಟ್ರ ಸರ್ ಅವಾಗೆಲ್ಲ ಪಾಪ, ಅದು ಮುಂದೆ ಬಿಟ್ಟೈತಿ. ಈ ನಮ್ಮ ಅಪ್ಪಗಳು ಎಲ್ಲ ಎಲ್ಲ ದಡ್ಡ ಈಗ ಲಿಂಗ ಆತು ನಡಿ ಅದ ಮುಂದೆ.
Thank you.
ಹಾಂ.